ಓ ಅಣ್ಣ, ತಂದಾಗಿದ್ದೀರಾ?
ಹ್ಞೂನಮ್ಮ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ತಂದಾಗಿವ್ನಿ ಅಣ್ಣ, ತಂದಾಗಿವ್ನಿ. ಹ್ಞೂ, ನೀವು ತಂದಾಗಿದ್ದೀಯಪ್ಪ?
ಹಾಂ ಆಂಟಿ, ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಹ್ಞೂ, ನಾನು ತಂದಾಗಿವ್ನಿ ಕಣಪ್ಪ, ತಂದಾಗಿವ್ನಿ.
ಲಕ್ಷ್ಮಿ, ಪೂಜಾ ರೆಡಿ ಆದ್ಲಾ?
ಹ್ಞೂ ರೆಡಿ ಆಯ್ತಾವಳೆ.
ಸರಿ ಸರಿ, ರೆಡಿ ಮಾಡವು. ಓ, ತಪ್ಪು ತಿಳ್ಕೊಬೇಡಿ, ನಮ್ಮ ಮಿಸ್ಸಸ್ಸು ಒಂಚೂರ. ಏ ಬುಡಿ ಅಣ್ಣ, ಅದ್ಯಾಕೆ ತಪ್ಪು ತಿಳ್ಕೊಳವ? ನೋಡಿ, ನಾವು ಒಳ್ಳೆಯವ್ರೆ, ಸಿಟಿಗೆ ಹೋಗಿ ಸೇರ್ಕೊಂಡಿರೋದು ಅಷ್ಟೇ. ಅದಲ್ದನೆಯ ನಿಮ್ಮ ಮಿಸಸ್ ಬಗ್ಗೆ ಗೊತ್ತಾಯ್ತು ನಮಗೆ ಒಂದು ಸ್ವಲ್ಪ ಇದು ಅಂತ. ಹೌದು, ಅವರು ತಾಯಿ ಹೊಟ್ಟೆಯಿಂದನೇ ಚೂರು ಪೆದ್ ಪೆದ್ದಿ ಥರ. ಪರವಾಗಿಲ್ಲ ಬಿಡಿ ಅಣ್ಣ. ಆ, ನೋಡಿ, ಅದಕ್ಕೆಲ್ಲ ಏನು ತಿಳ್ಕೊಳಕ್ಕಾಗುತ್ತೆ. ನೀವು ಆ, ಮೂಲತಃ ಯಾವರು? ನಮ್ಮದು ನಂಜನಗೂಡು ಹತ್ರ. ಓ, ನಮ್ಮ ನಂಜನಗೂಡು ಹತ್ರ ಇದ್ದೀರಾ? ಹಾಂ, ನಂಜನಗೂಡು ಪಕ್ಕನೇ ನಮ್ದು ಒಂದು ಹಳ್ಳಿ. ಅಲ್ಲಿ ಒಂದು ಜಮೀನು ಗಿಮೀನೆಲ್ಲ ಜೋರಾಗೆ ಐತೆ. ಅಂದರೆ ನಾನು ಇವನ ಕೆಲಸ ಬತ್ತಲ್ಲ, ಮೊದಲು ವ್ಯವಸಾಯ ಮಾಡಿಸ್ಕೊಂಡೇ ಇದ್ದಿದ್ದು ನಾನು. ಇವ್ನು ಓದಾಗಂಟ ಓದ್ ಮುಗೀತು, ಇವನು ಕೆಲಸ ಸಿಕ್ಕಿದ್ಮೇಲೆ ನಾವು ಬೆಂಗಳೂರು ಶಿಫ್ಟ್ ಆದೋ. ಓ, ಅಕ್ಕೋರು ಅವ್ರು ತೀರೋಗಿ ಈಗ ಒಂದು ಎರಡು ವರ್ಷ ಆಯಿತು, ಇದು ಮೂರನೇ ವರ್ಷ ನಡೀತಾ ಇದೆ. ಓ ಹಣ, ತಪ್ಪು ತಿಳ್ಕೊಬೇಡಿ, ಇರಲಿ ಬಿಡಿ, ನಿಮ್ಗೆ ಏನು ಗೊತ್ತು. ಏನಾಗಿತ್ತು? ಏನೋ ಇದ್ದಕ್ಕಿದ್ದಂಗೆ ಚೆನ್ನಾಗಿ ಊಟ ಮಾಡಿಬಿಟ್ಟು ಚೆನ್ನಾಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಮಲ್ಕೊಂಡ್ಲು. ಬೆಳಿಗ್ಗೆ ಹೊತ್ತಿಗೆ ಎದ್ದೊಳಕ್ಕೆ ಎದ್ದಳ್ಳೇ ಇಲ್ಲ. ಹಾಸ್ಪಿಟ್ಲ್ ಕರ್ಕೊಂಡು ಹೋದೋ, ತೀರೋಗವ್ರೆ ಹಾರ್ಟ್ ಅಟ್ಯಾಕ್ ಆಗಿ ಅಂತ ಅಂದರು. ಏನು ಮಾಡ್ತೀರಾ? ಓ, ಏನು ಮಾಡೋಕ್ಕಾಯ್ತಿಲ್ಲ ಕಣಣ್ಣ, ಇವತ್ತಿನ ಕಾಲದಲ್ಲಿ ಜೀವನ ಭಾಳ ಕಷ್ಟ. ನಿಜವಾಗ್ಲೂ ಏನು ಇವತ್ತಿದ್ದವ್ರು ನಾಳೆಗೆ ಇರ್ತಾರೆ ಅನ್ನೋದೇ ನಂಬಕ್ಕಾಗಿಲ್ಲ. ಹೌದು ಅಣ್ಣ, ತುಂಬ ಪರಿಸ್ಥಿತಿ ಹಂಗೆ, ಏನು ಮಾಡ್ತೀರಿ? ಆಯಿತು ಅಣ್ಣ, ಕಷ್ಟ ಅನ್ನೋದು ಮನ್ಸಿಗೆ ಬರ್ತಾನೆ ಮರ್ಕ್ ಬರೋದಿಲ್ಲ, ಧೈರ್ಯವಾಗಿರಿ. ಅವಳು ಮರಿಬೇಕು ಅಂದ್ಬಿಟ್ಟು ನಾವು ಭಾಳ ಪ್ರಯತ್ನ ಪಡ್ತಾ ಇದೀವಿ, ಆದ್ರೆ ಸಾಧ್ಯನೇ ಆಯ್ತಿಲ್ಲ. ನಮ್ಮನೆ ಮಹಾಲಕ್ಷ್ಮಿ ಎಷ್ಟು ಖುಷಿ ಖುಷಿಯಿಂದ ಎಷ್ಟು ಚೆನ್ನಾಗಿದ್ಲು ಗೊತ್ತಾ? ನೋಡಿದ್ರೆ ಭಾಳ ಖುಷಿಯಾಗೋದು. ಎಲ್ಲ ಅಷ್ಟೇ ಖುಷಿ ಪಡೋರು ನೋಡಿದ್ರು ಅಷ್ಟು ಲಕ್ಷಣ ಆಗಿದ್ಲ ನಿಂತಿ. ಏನು ಮಾಡಿರಿ, ಆ ದೇವ್ರಿಗೆ ಎಲ್ಲ ನೋಡಿ ಸಹಿಸೋಕ್ಕಾಗ್ನಿವೇನೋ, ಅದಕ್ಕೆ ಏನು ಮಾಡೋಕ್ಕಾಗಿಲ್ಲ ಅಣ್ಣ. ಆ, ಏನೋ ಒಂದು ನೆಪ ಅಷ್ಟೇ ಸಾಯಕ್ಕೆ ಅಂತ ಬಂದಮೇಲೆ ಟೈಮು ಯಾವುದರಿಂದ ನಾವು ತಪ್ಪಿಸ್ಕೊಳಕ್ಕಾಗಿಲ್ಲ ಕಣಣ್ಣ. ಹಂಗೆ ಆಗಿದೆ ಇವಾಗ, ಏನು ಮಾಡೋದು? ಅದಕ್ಕೆ ನಮ್ಗೆ ಒಂದು ಹಳ್ಳಿ ಹುಡುಗಿನೇ ಬೇಕು ಅಂದ್ಕೊಂಡೆ ನಾವು ಇಷ್ಟಪಟ್ಟಿದ್ದು. ನಮಗೆ ಕಷ್ಟ ಸುಖಕ್ಕೆಲ್ಲ ಹೊಂದ್ಕೋಬೇಕು ಅನ್ನೋ ಉದ್ದೇಶದಿಂದ ನಾವು ಇಲ್ಲಿ ಗಂಟ ಬಂದು, ಅಲ್ಲೆಲ್ಲ ಇವ್ನು ಕೆಲಸ ಮಾಡ್ತೇವೆಲ್ಲ ಹುಡುಗಿರು ಕೊಡೋಕ್ಕೆ ಅವ್ರ ಕಡೆ ನಮ್ಮ ನಮ್ಮ ಪರಿಚಯ ಇದ್ದವರೆಲ್ಲ ಬೆಂಗಳೂರಲ್ಲಿ ಮದುವೆ ಮಾಡೋಕ್ಕೆ ಭಾಳ ಇಷ್ಟಪಟ್ಟರು. ಆದರೆ ನಾವು ಮಾಡ್ಕೊಳ್ಳಿಲ್ಲ, ನಮ್ಗೆ ಹಳ್ಳಿ ಹುಡುಗಿರ್ಬೇಕು ಅಂದ್ಕೊಂಡೆ ನಾವು ಇಲ್ಲಿ ಗಂಟ ಬಂದು. ಹಾಂ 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 ಅಂದಂಗೆ ನಿಮ್ಮ ಹುಡುಗಿ ಏನೋದೈತೆ? ಎಸ್ ಎಲ್ ಸಿ ಓದವಳೆ, ಮುಂದಕ್ಕೆ ಓದಿಸ್ಲಿಲ್ವಾ? ಅಯ್ಯೋ, ಅದೇ ನಿಮಗೆ ವಿಷಯ ಗೊತ್ತಿರ್ಬೋದಲ್ಲ. ಹಾಂ ಹಾಂ ಬಿಡಿ ಬಿಡಿ, ಎಲ್ಲ ವಿಷಯನೂ ಹೇಳವ್ರೆ. ಅದೇ ನಾವು ಒಳಗೆ ಬಿದ್ಬಿಡ್ತು ಅಂತೆಲ್ಲ ಹೇಳಿದ್ರು. ಇವಾಗ ಹುಷಾರಾಗವಳೆ ತಾನೆ? ಹಾಂ, ಏನು ತೊಂದರೆ ಇಲ್ಲ, ಈಗ ಚೆನ್ನಾಗವಳೆ. ಸರಿ ಸರಿ, ಅಷ್ಟಿದ್ಮೇಲೆ ಸರಿ ಬಿಡಿ. ಏನಮ್ಮ, ಏನು ಹೆಸರು ನಿಂದು?
ಹ್ಞೂ, ನನ್ನ ಹೆಸರು ಪೂಜಾ ಅಂತ.
ಏನು ಓದಿದ್ಯಾ?
ಹಾಂ, ಅದು ಎಸ್ ಎಸ್ ಎಲ್ ಸಿ.
ಅದು ಕೊಡವ, ಕೊಡು ಕಾಪಿ. ಹೋಗವ, ಹೋಗುವ ಅಳಿಕೆ. ಹ್ಞೂ, ಹೆಂಗೋ? ಹ್ಞೂಪ್ಪ, ಓಕೆ. ಹಾಂ, ಹುಡುಗಿ ನಮ್ಗೆ ಓಕೆ ಆಗತ್ತೆ. ನೀವು ಒಂದ್ಸತಿ ಬಂದು ಬೆಂಗಳೂರಿಗೆ ಅಲ್ಲಿ ನೋಡಿ ಮನೆಯ. ಎರಡು ಅಪ್ಟೇರ್ ಮನೆ ಇದೆ ಕಣಪ್ಪ, ಇನ್ನೂ ಒಂದು ಮನೆ ಕೊಡ್ತೇವೆ ಈಗ. ಆ, ಒಟ್ಟಿಗೆ ಈಗಿರೋವೆ ಎರಡು ಮನೆ ಅವೆ ಬೆಂಗಳೂರಲ್ಲಿ. ಇನ್ನು ನಮ್ಮೂರು ನಂಜನಗೂಡಲ್ಲಿ ಅಲ್ಲೊಂದು ಹತ್ತು ಎಕರೆ ಜಮೀನವೆ. ಹಾಂ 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 ನೋಡಿ, ನಮಗೂ ಹತ್ತು ಹದಿನೈದು ಎಕರೆ ಹದಿನೈದು ಎಕರೆ ಜಮೀನದೆ. ಇನ್ನು ನಮಗೂ ಹಿಂದಿಲ್ಲ ಮುಂದಿಲ್ಲ, ಒಬ್ಬೇ ಮಗಳು, ಇನ್ನು ಹೆಣ್ಣು ಇಲ್ಲ ಗಂಡು ಇಲ್ಲ. ಯಾವ ಆಸ್ತಿ ಬದುಕು ಏನಿದ್ರು ಅವಳದೇ ಹೊರ್ತು ಇನ್ಯಾರ್ದು. ನಾವಿರೋ ಗಂಟ ನಾವು ಇರ್ಬೋದು, ಅದಾದ್ಮೇಲಿಂದ ನನ್ನ ಮಗಳಿಗೆ ತಾನು ಸೇರ್ತಕ್ಕನದು. ಇರಲಿ ಇರಲಿ, ನಾವಿರೋದು ಹೇಳ್ಬೇಕಲ್ಲಪ್ಪ.
ನಮಗೂ ಅಲ್ಲಿ ಒಂದು ಹತ್ತು ಎಕರೆ ಜಮೀನವೇ ಊರಲ್ಲಿ. ನಾವು ಏನು ಏನು ಒಬ್ಬನೇ ಇರ್ತಾನೆ ಅಂದ್ಬಿಟ್ಟು ಬೆಂಗಳೂರಲ್ಲಿ ಇರೋದಲ್ವಾ, ಅಲ್ಲಿ ಅದಕ್ಕೆ ಇಲ್ಲಿ ವಾರ ಗುತ್ತಿಗೆ ಕೊಟ್ಬಿಡ್ತೀವಿ. ಇಲ್ಲಿ ಆರಂಭ ಮಾಡೋಕ್ಕಿಲ್ಲ, ಮೊದಲು ಮಾಡ್ತಿದ್ದೆ. ಈಗ ನಮ್ಮ ಹೋಟೆಲ್ ತಿರೋದ್ಮೇಲೆ ಯಾವುದ್ರ ಬಗ್ಗೆನೂ ಇಂಟ್ರೆಸ್ಟ್ ಇಲ್ಲ, ಭಾಳ ಬೇಜಾರಾಗ್ಬಿಡ್ತು ನಮಗೆ. ಒಟ್ಟಿಗೆ ನಮಗೆ ಹುಡುಗಿ ಇಷ್ಟ ಆಗದೆ, ನಮ್ಮ ಹುಡುಗನಿಗೂ ಇಷ್ಟ ಆಗದೆ. ನೋಡಿ, ನಿಮ್ಮ ಹುಡುಗಿ ಕೇಳ್ಬಿಟ್ಟು ನಮ್ಗೆ ಯಾವ್ದಕ್ಕೂ ವಿಷಯ ತಿಳಿಸಿದ್ರೆ ಮುಂದೆ ಕಾರ್ಯ ನೋಡ್ಬೋದು. ಆಯಿತು, ಒಂದು ಎರಡು ದಿನ ಟೈಮ್ ಕೊಡಿ, ನಮ್ಮ ಹುಡುಗಿ ಹತ್ರ ಮಾತಾಡ್ಕೊಂಡು ನಾನು ನಿಮಗೆ ವಿಷಯ ತಿಳಿಸ್ತೀನಿ. ಅತ್ತೆ.
ಅಕ್ಕತ್ತ ಈಗ ಬಂದ?
ಹ್ಞೂ ಅತ್ತೆ, ಈಗ ಬಂದೆ. ಚೆನ್ನಾಗಿದ್ದೀರಾ?
ಹ್ಞೂ ತಂದಾಗಿವ್ನಿ ಕದ್ ಬಾಪ್ಪ.
ಇವ್ರು ಯಾರು ಅಂತ ಗೊತ್ತಾಗ್ಲಿಲ್ಲ. ನಮ್ಮ ಹೆಂಡ್ತಿ ಇಲ್ವಾ, ಅವರ ಅಣ್ಣನ ಮಗ. ಚೆನ್ನಾಗಿದ್ದೀರಾ ಅಂಕಲ್? ಹ್ಞೂ ಕಣಪ್ಪ, ಚೆನ್ನಾಗಿದ್ದೀವಿ.
ಪೂದು ನೋಡಕ್ ಬಂದವ್ರೆ ಕಣಪ್ಪ ಗನ್ನೋರು.
ಓ ಸರಿ ಸರಿ ಆಯಿತು. ನಮಗಂತೂ ಹುಡುಗಿ ಭಾಳ ಸಂಪೂರ್ಣವಾಗಿ ಒಪ್ಪಿಗೆ ಆಗದೆ. ನಿಮ್ಮ ಅಭಿಪ್ರಾಯವಾ ಯಾವತ್ತೂ ನಮಗೆ ಫೋನ್ ಮಾಡಿ ತಿಳಿಸಿ ಆಯ್ತಾ? ಆಯಿತು, ನಮ್ಮ ಹುಡುಗಿ ಕೊಟ್ಟು ವಿಚಾರಿಸ್ಬಿಟ್ಟು ಮಾತಾಡ್ಬಿಟ್ಟು ನಿಮ್ಗೆ ಹೇಳ್ತೀವಿ ಯಾವತ್ತೂ. ಸರಿ ಅಂಕಲ್, ನಮ್ಮ ಟೈಮ್ ಆಗುತ್ತೆ, ನಾವು ಹೊರಡ್ತೀವಿ. ಹ್ಞೂ ಆಯ್ತು ಕಣಪ್ಪ, ಹೊರಡು. ಬರ್ತೀರಾ? ಹಾಂ, ಹೊರ್ಟು ಬರ್ತೀವಿ. ಕೂತ್ಕಪ್ಪ ಆಕಾಸು. ಮಾವ ಏನಪ್ಪ, ಏನು ಸಮಾಚಾರ? ಅದು ಏನಿಲ್ಲ ಮಾವ, ಹಂಗೆ ಮಾತಾಡ್ಸ್ಕೊಂಡು ಹೋಗೋದ ಅನ್ಕೊ ಬಂದೆ. ಅಮ್ಮ ಕರ್ಕೊಬರೋಗು ಅಂದ್ಬಿಟ್ಟು ಕಳಿಸ್ತು, ಪೂಜೆನೂ ಅತ್ತೆನೂ. ಏನು ಮಾಡಕ್ಕಪ್ಪ ಈಗ, ಈಗ ನೋಡ್ಕೊಂಡವ್ರು ಬಂದು ನೋಡ್ಕೊಂಡು ಹೋಗಾರೆ. ಅವಳು ಒಪ್ಪಿಗೆ ಕೇಳ್ಬಿಟ್ಟು ಸುಮ್ಮನೆ ಇನ್ನೇನು ಲೇಟ್ ಮಾಡೋಕ್ಕಾಯ್ಕಿಲ್ಲ. ಅವ್ರಿಗೂ ಅದೇನೋ ಕೆಲಸ ಇದ್ದದಂತೆ, ತಟ ತಟ ಮದುವೆ ಮಾಡಬೇಕು ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲೆಲ್ಲ. ಪೂಜಾ ಒಪ್ಕೊಂಡಿದ್ದಾಳೆ ಮಾವ. ಅವಳೇನು ಒಪ್ಕೊಳ್ಳೋದು, ನಾವು ಒಪ್ಕೊಂಡ್ಮೇಲೆ ಅವಳ್ದೇನು ಕೇಳೋದು ಒಂದು ಮಾತ.
ಕೇಳಿ ಕೇಳ್ಬಿಟ್ಟು ಒಪ್ಕೊಂಡ್ರು ಮಾತದ, ಇಲ್ಲಾಂದ್ರೆ ಬ್ಯಾದ ಪಾಪ. ಬಲ್ವಂತ ದಿನ ಮಾದಾರ ನಿಮ್ಗೇನು ಬುದ್ಧಿ ಇಲ್ವೇರಿ? ಹಂಗೆಲ್ಲ ಬಲ್ವಂತ ದಿನ ಎಲ್ಲ ಮದ್ವೆ ಮಾಡಬೇಕು ಅಂತ ಗೊತ್ತಿಲ್ವಾ ನಿಮ್ಗೆ?
ಆಯಿತು, ಬಲವಂತ ಏನು ಕೇಳೋಕಾಯ್ತದೆ ಬಿಡೆ. ಪೂಜಾ, ಹ್ಞೂ ಹೆಂಗವ ಹುಡುಗ?
ಅಪ್ಪ ನಂದು ಏನೂ ಇಲ್ಲ, ನೀವು ಹೆಂಗೆ ಹೇಳ್ತೀರ ಹಂಗೆ. ನೀವು ಒಪ್ಕೊಂಡ್ರೆ ನಾನು ಆಯ್ತೀನಿ, ನಂದೇನೂ ಇಲ್ಲ.
ಓ ಹಂಗಂದ್ರೆ ಅದದ, ನೀನು ಒಪ್ಕೋಬೇಡ್ದ? ನಿನ್ಗೆ ಇಷ್ಟ ಆದರೆ ಮಾಡೋದು, ಇಲ್ಲಾಂದ್ರೆ ಬೇಡ. ಏನು ಬಲವಂತ ಏನಿಲ್ಲ.
ಏನಿಲ್ಲ ಬಿಡಪ್ಪ, ನಿನಗೆ ಗೊತ್ತಿಲ್ವಾ ಒಳ್ಳೇದೇ ಅದು ಕೆಟ್ಟದೇ ಅದು ಅಂತ? ನಿನ್ಗೆ ಇಷ್ಟ ಆಯ್ತಾ?
ಹ್ಞೂ ನನಗೇನೋ ಪರವಾಗಿಲ್ಲ ಅನಿಸ್ತದೆ.
ಮತ್ತೆ ಬಿಡು, ನನಗೂ ಒಪ್ಪಿಗೆ. ಓ ಆಕಾಶ್ ಯಾವಾಗ ಬಂದೆ?
ಹ್ಞೂ ನನಗೂ ಗೊತ್ತಾಯ್ತಾ ಬಂದು.
ಓ ನೋಡ್ನಿಲ್ಲ ನಾನು.
ಓಲೆ ಊಟಕ್ಕೆ ಕೊಡೋಗು ಆಕಾಶಂಗೆ.
ಕುತ್ಕಪ್ಪ ಕುತ್ಕೋ, ಒಂಚೂರು ಅಕ್ಕಿ ಹಾಕ್ಬಿಡ್ತೀನಿ ತಾರದೆ.
ಸರಿ, ನಾನು ಒಂಚೂರು ಅಲ್ಲಿ ತಕ ಹೊಟ್ಟು ಬರ್ತೀನಿ. ಆಕಾಶಂಗೆ ಊಟಕ್ಕೆ ಕೊಡಿ ಮಾವ, ಕರ್ಕೊ ಹೋಯ್ತೀನಿ. ಹೋಗ ಇಲ್ಲಕ ಹೋಗಿ ಈಗ ಏನು ಮಾಡೋಕ್ಕೆ. ಹ್ಞೂ ಸರಿ ಮಾವ ಆಯಿತು. ಪೂಜಾ, ಹ್ಞೂ ಹುಡುಗ ಓಕೆ ಆಯಿತಾ?
ಹ್ಞೂ ನಮ್ಮ ಅಪ್ಪ ಒಪ್ಕೊಂಡ್ರೆ, ನಮ್ಮ ಅಪ್ಪ ಅಮ್ಮ ಒಪ್ಕೊಂಡ್ರೆ ಅಷ್ಟೇ ಸಾಕು ನನಗೆ. ನನಗೆ ಒಪ್ಪಿಗೆ ಗಿಪ್ಗೆ ಅಂತ ಏನಿಲ್ಲ.
ಏನು ಹಿಂಗೆ ಇಷ್ಟೊಂದು ನೆಗ್ಲೆಕ್ಟಾಗಿ ಮಾತಾಡ್ತೀಯ ನೀನು? ಅಲ್ಲ, ಜೀವನ ಪರ್ಯಂತ ಜೊತೆಗಿರ್ಬೇಕು ತಾನೆ, ಅದ್ರಲ್ಲಾರು ಅರ್ಥ ಮಾಡ್ಕೋಬೇಕಲ್ವಾ? ಈಗ ಜೀವನ ಪರ್ಯಂತ ಜೊತೆಗಿರ್ಬೇಕು ಅಂದರೆ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೇಕು ತಾನೆ. ಮಾತಾಡಿಲ್ಲ ಕತ್ತಾಡಿಲ್ಲ, ಅದು ಹೆಂಗೆ ಒಪ್ಕೊಬಿಟ್ಟೆ ನೀನು?
ಅಯ್ಯೋ ಆಕಾಶು, ಈಗ ನಾನು ಹೇಳ್ತೀನಿ ಕೇಳ್ಕೊ. ನಾನು ಹೇಳೋದು ಅಪ್ಪ ಅಮ್ಮ ಯಾವತ್ತು ಮಕ್ಕಳು ಕೆಟ್ಟದಾಗಲಿ ಅಂತ ಬಯಸಕ್ಕಿಲ್ಲ, ಒಳ್ಳೇದಾಗಲಿ ಅಂತಲೇ ತಾನು ಮಾಡೋದು. ಅವರು ಅವ್ರಿಗೆ ಆಪ್ಷನ್ ಬಿಟ್ಬಿಡ್ಬೇಕು, ನಾವ್ಯಾಕೆ ರಿಸ್ಕ್ ತಗೋಬೇಕು? ನಂದು ಏನಿಲ್ಲ ಕಣಪ್ಪ, ನಮ್ಮ ಅಪ್ಪ ಅಮ್ಮ ಇಲ್ಲಿ ಒಪ್ಕೋತಾರಲ್ಲ, ಆಗದು ನನ್ನ ಕೆಲಸ ಅಷ್ಟೇ.
ಭಾಳ ಬದಲಾಗ್ಬಿಟ್ಟಿದ್ದೀನಿ ನೀನು. ನೀನು ಮೊದಲು ಹಿಂಗಿತ್ತಿತ್ತಿಲ್ಲ ನೀನು, ನಿಜವಾಗ್ಲೂ ಈಗ ಭಾಳ ಬದಲಾಗಿದ್ದೀನಿ ನೀನು. ನೀನು ನೀನು ಬುದ್ಧಿವಂತೆ ಆಗದೆ ಹೋಗಿರೋ ಒಳ್ಳೇದಾಗೋದು ಅನಿಸ್ತದೆ.
ಯಾಕೆ ನಿನಗೇನು ಪ್ರಾಬ್ಲಮ್ಮು? ನಾನು ದಡ್ಡ ದಡ್ಡ ಹೆಂಗಿರ್ಬೇಕಾಗಿತ್ತಾ? ಸರಿಯಾಗಿ ಹೇಳ್ತಾ ಇದ್ದೀನಿ ನೀನು.
ಏನೂ ಇಲ್ಲ ಬಿಡವ.
ಹಂಗ್ತಾನೆ ಹಂಗಾಯ್ತು ಬರ್ತಡೆ ಚೆನ್ನಾಗಿ ಆಚರಿಸಿದ್ರ ನಿಖಿತ ನೀನು ಸೇರ್ಕೊಂಡು?
ಹಾಂ ಬಾ, ಫುಲ್ ಗ್ರ್ಯಾಂಡು, ಫುಲ್ಲು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ದು.
ಹದಿನೈದು ವರ್ಷ ನಗ್ನಗಿತ್ತ ಹೇಳಿ ಇದಕ್ಕೆ ಮಕ್ಕ ಹೆಂಗೆ ಮಾಡ್ಕೊಂಡಿದ್ದಿ?
ನೀನು ಬಿಡವ ಪೊಲೀಸ್ ನೆಂಟಿ, ಬಡವರು ನಿನ್ಗೆಲ್ಲಿ ನಿನ್ ಕಣ್ಣು ಕಂಡರು.
ಏ ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದಿ? ಇನ್ನೂ ಮದುವೆ ಆಗಿಲ್ಲ ಕಣೋ. ಒಟ್ಟಿಗೆ ಅವ್ರು ನಿಮ್ಮ ಮದುವೆ ಆದ್ಮೇಲೆ ಮದುವೆ ಏನಿದ್ರು.
ಹಾಂ ಆದಾಗ ನೋಡೋಕಾಯ್ತದೆ ಬಿಡು.
ಯಾಕೊಂಥರ ಸಪ್ಕಿದ್ದಿಲ್ಲ, ಏನಾಯ್ತು ಆಕಾಶು? ನೋಡು, ಏನಿದ್ರು ನಾನು ನಿನ್ನ ಮನ್ಸು ಬಿಚ್ಚಿ ಹೇಳ್ಕೊ ನನ್ನ ಕೈಲಿ. ಏನೋ ನನಗೆ ಆದ್ರೆ ನಾನು ಒಂದು ಸಜೆಷನ್ ಕೊಡ್ತೀನಿ.
ಅಯ್ಯೋ, ಯಾವ ಸಜೆಷನ್ ಬೇಡ, ಏನು ಬೇಡ, ಹೋಗವ. ನನಗೆ ಬೇಜಾರಾದಂಗೆ ಆಗ್ಬಿಟ್ಟದೆ ಯಾಕೋ ಕಣೆ ಜೀವನದಲ್ಲಿ.
ಯಾಕೆ ಬರ್ತಡೇ ಸೆಲೆಬ್ರೇಷನ್ ಮಾಡಲಿಲ್ವಾ?
ಅಯ್ಯೋ, ಯಾವ ಸೆಲೆಬ್ರೇಷನ್ ಇಲ್ಲ, ಎಂಥದ್ದು ಇಲ್ಲ. ಅಳೋದೆಲ್ಲ ಹೋಗಿಲ್ಲ, ಫ್ರೆಂಡ್ಗೆ ಹುಷಾರಿಲ್ಲ ಅಂದ್ಬಿಟ್ಟು.
ಅಯ್ಯೋ ಬಿಡು, ಏನೋ ಎಮರ್ಜೆನ್ಸಿ ಇತ್ತೇನೋ ಹೋಗೋಳ, ಅದಕ್ಕೆಲ್ಲ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊತಿದ್ದಿ? ಬಿಡು, ಆಯಿತು.
ಹ್ಞೂ ಸರಿ ಬಿಡವ, ನೀವು ಹುಡುಗಿರು ಎಲ್ಲಿ ನಿಮ್ಮನ್ನ ಬಿಟ್ಕೊಡ್ತೀರಿ? ನನಗೆ ಎಷ್ಟು ಬೇಜಾರು ಮಾಡೋದು ಗೊತ್ತಾ? ಇವತ್ತು ಬರ್ತೀನಿ ಅಂತ ನಾನು ಹೇಳಿದಿಲ್ಲ ಒಟ್ಟಿಗೆ ಓದಿ ಸರ್ಪ್ರೈಸ್ ಕೊಡೋದು ಅಂದ್ಬಿಟ್ಟು ಸರ್ಪ್ರೈಸ್ ಕೊಡೋಕೆ ಹೋದ್ರೆ ಅವಳು ಇತ್ತೇನೆ ಇತ್ತಿತ್ತಿಲ್ಲ. ನನಗೆ ಎಷ್ಟು ಬೇಜಾರಾಗಬೇಕು ಆಯಿತು. ನನಗಂತೂ ಈ ಹುಡುಗಿನ ನಂಬೋದೇ ಕಷ್ಟ ನಂಗೆ ಆಗ್ಬಿಟ್ಟದೆ.
ಅಲ್ಲ ಕಣೋ, ಯಾವುದೋ ನಿನ್ನ ಹುಡುಗಿ ಮೋಸ ಮಾಡಿದ್ಕೆ ಎಲ್ಲ ಹುಡುಗಿರಿಗೂ ಯಾಕಂಗೆ ಹೇಳ್ತಾ ಇದ್ದೀನಿ ನೀನು? ನೀನು ಸರಿ ಬಿಡು. ಅವಳೇನು ಮೋಸ ಬೇಕು ಅಂತ ಮಾಡಿರಕ್ಕಿಲ್ಲ ಬಿಡು, ಏನೋ ಎಮರ್ಜೆನ್ಸಿ ಬಿದ್ದಿರ್ತದೆ, ಅದಕ್ಕೆ ಹೋಗಿರ್ತಾಳೆ, ಅದಕ್ಕೆಲ್ಲ ತಲೆಗೆಡ್ಸ್ಕೊತಾರ. ಹಿಂಗಾದ್ರೆ ಜೀವನ ಮುಂದೆ ಎಷ್ಟು ಕಷ್ಟ ಇರ್ತದೆ ಹೇಳು. ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು, ಕಷ್ಟ ಸುಖದಲ್ಲೆಲ್ಲವ.
ನಿನ್ನಷ್ಟು ಬುದ್ಧಿವಂತ ಎಲ್ಲ ಹಾಕದ್ ಬಿಡು ನಾನು.
ಸರಿ ಆಯಿತು ಬಿಡು, ಇರು ಕೂತಿರು, ಬರ್ತೀನಿ.
ಅಲ್ಲ, ಇವಳು ಯಾಕೆ ನಾನು ಅರ್ಥನೇ ಮಾಡ್ಕೋತಾ ಇಲ್ಲ? ತೂ, ನನ್ನ ಮನ್ಸು ಯಾಕೆ ಹಿಂಗೆ ಆಡ್ತಾ ಇದ್ದದು? ನಿಖಿತಿನ ಕೂಟ ಎಂಗೇಜ್ಮೆಂಟ್ ಆಗೀನಿ, ಇವಳು ಗಂಡು ಬಂದು ನೋಡೋಕೆ ಬಂದರೆ ನನಗೆ ಕೊಟ್ಟೆ ಉರಿತಿದ್ದದು. ಏನು ಮಾಡಬೇಕು ಅಂತಲೂ ಅರ್ಥ ಆಗ್ತಿಲ್ಲ. ತೂ, ನಾನು ಆದಷ್ಟು ದುಡುಕ್ಬಿಟ್ಟೆ ಅನಿಸ್ತದೆ. ಒಂಚೂರು ತಳಾರಿಸ್ಬೇಕಾಗಿತ್ತು, ಅವಳ ಕೈಲಿ ಎಂಗೇಜ್ಮೆಂಟ್ ಮಾಡ್ಕೊಳ್ಳೇ ಬಾರ್ದಾಗಿತ್ತು. ನಾನು ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ. ತಗೆ ತಲೆ ಕೆಟ್ಟೋದಂಗೆ ಆಗುತ್ತೆ ನನಗೆ. ಭಗವಂತ ಏನಾರು ಒಂದು ಒಳ್ಳೆ ದಾರಿ ತೋರು ಸಾಕು ಅನ್ನಂಗೆ ಆಗ್ಬಿಟ್ಟದೆ. ಅವಳನ್ನ ಯಾಕೋ ನಂಬಿದ್ರೆ ನನ್ನ ಗ್ಯಾರಂಟಿ ಕೈ ಅನಿಸ್ತದೆ ನಿಕ್ಕಿತುನ. ಯಾಕೋ ಅವಳ ಕ್ಯಾರೆಕ್ಟರ್ ಬಗ್ಗೆ ನಂಗೆ ನಂಬಿಕೆನೇ ಇಲ್ಲ. ಇಲ್ಲ, ಮೊದಲು ಪೂಜೆ ಅಷ್ಟು ಚೆನ್ನಾಗಿದ್ಲು ನೋಡಿ. ನನ್ನ ಇನ್ನಿನ ಗುಟ್ಲೆ ಮಾವ ಮಾವ ಅನ್ಕೊಂಡು ತಿರ್ತಿದ್ಲು. ಅವತ್ತಿದ್ದು ಖುಷಿ ಇವತ್ತು ಅವಳು ಬುದ್ಧಿವಂತೆ ಆಗ್ಬಿಟ್ಟು ನನ್ನ ಹಿಂಗೆ ನೆಗ್ಲೆಕ್ಟ್ ಮಾಡೋದು ನಂಗೆ ನೋಡಿ ಸಹಿಸೋಕೆ ಆಯ್ತಿಲ್ಲ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ, ಯಾವ ಥರ ಹೇಳೋದು ಅಂತಲೂ ಗೊತ್ತಾಯ್ತಿಲ್ಲ. ಎತ್ತಾಗೂ ಇಲ್ದಂಗೆ ಸಿಕ್ಕಾಕೊಂಡು ಮಧ್ಯದಲ್ಲಿ ನರ್ಗಿಂಸೆ ಅನ್ಭವಿಸ್ತಾ ಕುಂತೀವಿ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗಂತೂ. ಸರಿ ಕಣ್ರಪ್ಪ, ಬರೋರಾ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.